ಇವಾಗ ಇಲ್ಲೊಂದು ರೆಡ್ ಸಿಂಬಲ್ ಬಂದಿದೆ ನೋಡಿ. ಆವ್ರೇಜ್ ಇದಕ್ಕೆ ಸರ್ವಿಸ್ ಕಾಸ್ಟು. ಮಂಜು ಬ್ರೋ ಹೆಂಗಿದ್ದೀರಾ? ಹಳೇ model Z X fourteen R.
Integrated indicators ಬರುತ್ತೆ ಇದಕ್ಕೆ. ಏನು ಆ್ಯಕ್ಚುಲಿ ಹಂಗೆ ಚೆನ್ನಾಗಿತ್ತು ಅನ್ಸುತ್ತೆ ಮಿರರ್ಸ್ ಇಲ್ದಿರ. ಸೊ ಈ ಗೋಲ್ ಏನಂದರೆ ಈ ಮಿರರ್ಸ್ ಫೋಲ್ಡ್ ಮಾಡೋಕ್ಕಾಗಲ್ಲ.
ಅವ್ರು ಯಾವಾಗ ನನ್ನ ಹತ್ರನೇ ಇತ್ತು ಮಿರರ್ಸು ಅಂದರು ಸಿಕ್ಕಾಪಟ್ಟೆ ಉರ್ದೋಗ್ಬಿಡ್ತು. ಸುಮ್ಮನೆ ವೇಸ್ಟ್ ಮಾಡಿದ್ನಲ್ಲ ಗುರು ಮೂವತ್ತೆಂಟು ಸಾವಿರ. ಅದಕ್ಕೆ I think I miss the turn. ಮುಂಚೆನೇ ಲೆಫ್ಟ್ ಹೋಗ್ಬೇಕಿತ್ತು, ಮುಂದೆ ಲೆಫ್ಟು ಇಲ್ಲ ಅನ್ಕೋತೀನಿ. ಈ ನನ್ನ ಮಕ್ಕಳು ಡಿವಿಯೇಷನ್ಗಳು ಮಾಡಿ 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 ನೋಡಿ ಇಲ್ಲಿ ಕ್ಲೋಸ್ ಮಾಡಿಬಿಟ್ಟವ್ರೆ. ಇಲ್ಲೊಂದು ಇರಬೇಕಿತ್ತು, ಇಲ್ಲೂ ಕ್ಲೋಸ್ ಮಾಡೋರಲ್ಲ ಗುರು. ಥು ತೇರಿಕೆ, ಎಲ್ಲಿಗಪ್ಪ ಲೆಫ್ಟ್ ಹೊಡಿಯೋದು ನಾವೀಗ? ಶಿಟ್. ಛ ಛ ಛ ಛ, ಅಲ್ಲೇ ತೊಗೊಬಿಡ್ಬೇಕಿತ್ತು. ನಮ್ಮ ಕೂಳೆ ಆಗಿದ್ರೆ ನುಗ್ಸ್ಬಿಡ್ಬೋದಾಗಿತ್ತು. ಎಲ್ಲಿ ಇದ್ರಲ್ಲಿ ಆಗಲ್ಲ, ಮುಂದೆನೇ ಹೋಗ್ಬೇಕೀಗ. ಇಲ್ಲಿ ದಾರಿ ಐತಲ್ಲ ಗುರು, ಅಲ್ಲೂ ಆಗಲ್ಲ, ಅಡಿಗೆ ಒಡೆಯುತ್ತೆ. ಬನ್ನಿ, ಏನು ಮಾಡೋದು? ಒಂದು ಸತಿ ಬಂದಂಗೆ ಇನ್ನೊಂದು ಸರಿ ಇರಲ್ಲ ಗುರು ರೋಡ್ಗಳು ಬೆಂಗಳೂರಲ್ಲಿ. ಥೂ. ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಟೈಟಲ್ ತಮ್ನಲ್ಲಿ ನೋಡಿದ್ದೀರಾ, ನಮ್ಮ ಡೆವಿಲ್ಗೆ ಫೈನಲಿ ಮಿರರ್ಸ್ ಹಾಕೋ ಟೈಮ್ ಬಂತು. ಲಾಸ್ಟ್ ಟೈಮು ತೊಗೊಂಬಂದಿದೆ ಮಿರರ್ಸು, ಬಟ್ ಏನಾಗ್ಬಿಟ್ಟಿದೆ ಆ ಮಿರರ್ಸು ಈ ಗಾಡಿಗಲ್ಲ, ಬೇರೆ ಯಾವುದೋ ಗಾಡಿ ಕೊಟ್ಬಿಟ್ಟವ್ರೆ ನಮಗೆ. ಅವ್ರ ಹತ್ರ ಸುಮಾರು ಗಾಡಿಗಳಿದೆಯಲ್ಲ, ಮಿಸ್ಟೇಕ್ ಮಾಡ್ಕೊಂಬಿಟ್ಟು ಯಾವುದೋ ಗಾಡಿದು ಕೊಟ್ಬಿಟ್ಟವ್ರೆ. ಸೊ ನಾನೇನು ಮಾಡಿದೆ, ಮೊನ್ನೆ ನಮ್ಮ ಜಿ ಕೆ ಅವರು ಅವ್ರ ಮಲ್ಟಿ ಸ್ಟಾಳನ್ನು ಸರ್ವಿಸ್ ಮಾಡಿಸಿದ್ರು. ಅವಾಗ ಹೆಂಗಿದ್ರು ಡುಕಾಟಿ ಸರ್ವೀಸಲ್ಲೇ ಇದ್ರಲ್ಲ, ನನಗೊಂದು ಮಿರರ್ಸು ಸೆಟ್ ತೊಗೊಂಬಿಡು ಗುರು ಅಂತ ಅಂದೆ. ಸೊ ನನಗೋಸ್ಕರ ಮಿರರ್ಸ್ ತೊಗೊಂಡು ಕೊಟ್ಟರು ನನಗೆ. ಅಯ್ಯಯ್ಯೋ, ಇದೇನು ಗುರು, ಇಲ್ಲೇನೋ ಹೋಗೋ ಥರ ಇಲ್ಲ ಅನ್ಸುತ್ತೆ. ಇಲ್ಲೇನು ನುಗ್ಸ್ಬೋದಾ ಇಲ್ವಾ, ಹೋಗ್ಬೋದು. ಸೊ ಮಿರರ್ಸ್ಗೆ ಮೂವತ್ತು ಎಂಟು ಸಾವಿರ ಆಯಿತು ಶಿವ. ಒಂದು ಸೈಡ್ ಮಿರರ್ಸೇ ಇದು ಹತ್ತೊಂಬತ್ತು ಚಿಲ್ಲರೆ, ಎರಡರಿಂದ ಮೂವತ್ತೆಂಟು ಚಿಲ್ಲರೆ ಆಯಿತು. ನಮಸ್ಕಾರ ಬ್ರೋ, ಆರಾಮ ಬ್ರೋ? ಎಲ್ಲ ಆಯಿತು ಎಲ್ಲ ಆಯಿತು, ನಡೀರಿ ನಡೀರಿ. ಟ್ರಾಫಿಕಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಅಷ್ಟೇ. ಸೊ ಹಂಗೆ ಕತೆ ಇದ್ರದ್ದು. ಮಿರರ್ಸ್ಗೆ ಮೂವತ್ತೆಂಟು ಸಾವಿರ.
ಇದು ರೋಡಲ್ಲಿ ಮಿರರ್ಸ್ ಇಲ್ದಿರ ಕಷ್ಟ ಆಗುತ್ತೆ, ಹಿಂದೆ ಯಾರು ಬರ್ತಾವ್ರೆ ಏನು ಗೊತ್ತಾಗಲ್ವಲ್ಲ. ನಮ್ಮ ಜೊತೆ ಬರೋ ರೈಡರ್ಸೂ ಬರ್ತಾವ್ರಾ ಇಲ್ವಾ ನೋಡೋದಕ್ಕೆ ಬೇಕು. ಮಿರರ್ಸ್ ಇಲ್ಲ ಅಂದರೆ ಭಾರಿ ಕಷ್ಟ. ನನ್ನ ಕ್ಯಾಮ್ರಾ ಆನ್ ಆಗಿದೆಯಾ ಇಲ್ವಾ ಅಂತ ನೋಡೋಕ್ಕೂ ಏನೂ ಇರಲ್ಲ. ಟ್ರ್ಯಾಕಲ್ಲಿ ಆ್ಯಕ್ಚುಲಿ ಮಿರರ್ಸ್ ಬೇಕಾಗಿಲ್ಲ ನಿಮಗೆ. ಸೊ ಮಿರರ್ಸ್ ಇಲ್ಲದೇ ಇದ್ದರೆ ಇನ್ನೂ ಇನ್ನೂ ನೆಕ್ಸ್ಟ್ ಲೆವೆಲ್ ಹೊಡಿಬೋದು ಟ್ರ್ಯಾಕಲ್ಲಿ, ಡಿಸ್ಟ್ರಾಕ್ಷನ್ ಇರಲ್ವಲ್ಲ. ಯಾಕಂದರೆ ಟ್ರ್ಯಾಕಲ್ಲಿ won't be looking back bro, ಬರೀ ಮುಂದೆ ನೋಡ್ತಿರ್ತೀರ ಅಷ್ಟೇ. ಬಟ್ ರೋಡ್ಸಲ್ಲಿ ಕಷ್ಟ, ಮಿರರ್ಸ್ ಇಲ್ದಿರ ಸ್ವಲ್ಪ ಇರಿಟೇಷನ್ ಆಗುತ್ತೆ. ಅದಕ್ಕೆ ಹಾಕ್ಸ್ಬಿಡೋಣ ಅಂದ್ಬಿಟ್ಟು ಹೊಸ ಸೆಟ್ ತೊಗೊಂಡೆ ಮಿರರ್ಸು. ಹಾಗೇನೆ ಬ್ರೇಕ್ ಪ್ಯಾಡ್ಸು ಹೋಗಿದೆ, ಬ್ರೇಕ್ ಪ್ಯಾಡ್ಸ್ ಚೇಂಜ್ ಮಾಡಬೇಕು. ಲಾಸ್ಟ್ ವೀಡಿಯೋಸಲ್ಲಿ ನೋಡಿದ್ದೀರಾ, ಸರ್ವಿಸ್ ಡ್ಯೂ ತೋರಿಸ್ತಾ ಇತ್ತು ಗಾಡಿ ten days minus fifteen days ಅಂತೆಲ್ಲ. ಸೊ ಅದೆಲ್ಲ ಕಳೆದು ಇವಾಗ ಇಲ್ಲೊಂದು ರೆಡ್ ಸಿಂಬಲ್ ಬಂದಿದೆ ನೋಡಿ, ಸರ್ವಿಸ್ ಅಂದ್ಬಿಟ್ಟು. ಅದು ಹಂಗೆ ಇರುತ್ತೆ. ಅದು ಕ್ಲಿಯರ್ ಸರ್ವಿಸ್ ಮಾಡಿಸಿ ಶೋರೂಮಲ್ಲಿ ಅವ್ರ ಟೂಲ್ಸಲ್ಲಿ ಕ್ಲಿಯರ್ ಮಾಡೋವರೆಗೂ ಅದು ಹಂಗೆ ಇರುತ್ತೆ ಇವಾಗ. ಸೊ ನನ್ನ ಗಾಡಿಗೆ ಆ್ಯಕ್ಚುಲಿ ಸರ್ವಿಸ್ ಬೇಕಾಗಿಲ್ಲ. ನಾನು ತೊಗೊಂಡಿದ್ದಾದ್ಮೇಲೆ ನಾನು ಎರಡು ಸಾವಿರ ಕಿಲೋಮೀಟ್ರು ಓಡಿಸಿಲ್ಲ ಇನ್ನೂ ಆ್ಯಕ್ಚುಲಿ. ಸೊ ನಾನು ತೊಗೊಂಡಾಗಲೇ ಅದು ಫುಲ್ಲು ಸರ್ವಿಸ್ ಆಗಿತ್ತು, ಆಯಿಲ್ ಚೇಂಜ್ ಎಲ್ಲ ಎಲ್ಲ ಮಾಡಿ ನಾನು ಡುಕಾಟಿ ಶೋರೂಮಲ್ಲೇ ಅಲ್ವಾ ತೊಗೊಂಡಿದ್ದು. ಸೊ ತೊಗೊಂಡಾಗಿಂದ ನಾನೇ ನೀವು ಒಂದು ಟೂ ತೌಸಂಡ್ ಕಿಲೋಮೀಟರ್ಸು ನೆಟ್ಟು ಓಡಿಸಿಲ್ಲ ನೋಡಿ. ಇವಾಗ ಟೋಟಲ್ ಗಾಡಿ ಓಡಿರೋದೇ ಎಂಟು ಸಾವಿರದ ಆರುನೂರ ತೊಂಬತ್ತ್ಮೂರು, ಏಯ್ಟ್ ತೌಸಂಡ್ ಸೆವೆನ್ ಹಂಡ್ರೆಡ್ ಅಂದ್ಕೊಳ್ಳೋಣ ಅಷ್ಟೇ. ಸೊ ಇದು ಹೆಂಗೆ ಅಂದರೆ ಎವ್ರಿ ಸಿಕ್ಸ್ ಮಂತ್ಸು ಅವರು ಟೈಮ್ ಸೆಟ್ ಮಾಡಿರ್ತಾರೆ. ಲಾಸ್ಟ್ ಸರ್ವೀಸಿಂದ ಸಿಕ್ಸ್ ಮಂತ್ಸ್ಗೂ ಏನೋ ಡೇಟ್ ಸೆಟ್ ಮಾಡಿರ್ತಾರೆ. ಸೊ ಟೈಮ್ ಎಕ್ಸ್ಪೈರ್ ಆಗುತ್ತಲ್ಲ, ಅದಕ್ಕೆ ಸರ್ವಿಸ್ ಡ್ಯೂ ಬಂದ್ಬಿಡುತ್ತೆ. ನೀವು ಓಡಿಸಿ ಓಡಿಸ್ದಿರ ಬಿಡಿ, ಮನೇಲಿ ನಿಲ್ಸಿದ್ರು ಅದು ಟೈಮ್ ಆಗಿದ ತಕ್ಷಣ ಬಂದ್ಬಿಡುತ್ತೆ ಸರ್ವಿಸ್ ಡ್ಯೂ ಅಂತ. ಆ ಥರ ಕತೆ ಇದು. ಸೊ ಆ್ಯಕ್ಚುಲಿ ನನ್ನ ಗಾಡಿಗೆ ಸರ್ವಿಸ್ ಬೇಕಾಗಿಲ್ಲ ಈಗ. ಸೊ ನಾನು ಮಾಡಿಸೋದಿಲ್ಲ ಅದಕ್ಕೇ. ಸುಮ್ಮ ಸುಮ್ಮನೆ ಏನಕ್ಕೆ ಮಾಡ್ಸೋಣ, ಓಡಿಸೇ ಇಲ್ಲ ಇನ್ನು ಗಾಡಿ. ಸೊ ಈಗ ಸದ್ಯಕ್ಕೆ ಇವಾಗ ಮಿರರ್ಸ್ ಹಾಕೋತೀನಿ, ಬ್ರೇಕ್ ಪ್ಯಾಡ್ಸ್ ಒಂದು ಚೇಂಜ್ ಮಾಡ್ಕೊತೀನಿ, ಚೈನ್ ಸ್ವಲ್ಪ ಅಡ್ಜಸ್ಟ್ ಮಾಡಿಸ್ತೀನಿ ನಮ್ಮ ಮಂಜು ಕೈಯಲ್ಲಿ ಅಷ್ಟೇ. ಇನ್ನೊಂದು ಎರಡು ಮೂರು ಸಾವಿರ ಓಡಿಸ್ಬಿಟ್ಟು ಆಮೇಲೆ ಸರ್ವಿಸ್ ಮಾಡಿಸ್ತೀನಿ. ಸುಮ್ಮನೆ ಯಾಕೆ ಇವಾಗ ಅದಕ್ಕೆಲ್ಲ ದುಡ್ಡು ವೇಸ್ಟು. ನೆಕ್ಸ್ಟ್ ಮಾಡಿಸೋ ಟೈಮಲ್ಲಿ ಆಯಿಲ್ ಚೇಂಜ್ ಸರ್ವಿಸೇ ಮಾಡಿಸ್ಬಿಡೋದು ಒಂದೇ ಸತಿ ಫುಲ್ಲು. ಆಯಿಲ್ ಚೇಂಜು ಬೇಕಾಗಿಲ್ಲ ಗುರು ಇದಕ್ಕೆ. ಎವ್ರಿ ಟೆನ್ ತೌಸಂಡ್ ಕಿಲೋಮೀಟರ್ಸ್ ಒಂದು ಆಯಿಲ್ ಚೇಂಜ್ ಮಾಡೋದವರು. ಹಿಂಗೆ ಐದೈದು ಸಾವಿರಗೆಲ್ಲ ಆಯಿಲ್ ಚೇಂಜ್ ಬೇಕಾಗೇ ಇಲ್ಲ. ಸುಮ್ಮನೆ ಟಾಪ್ ಅಪ್ ಮಾಡ್ತಾರೆ ಕಮ್ಮಿ ಆಗಿದ್ರೆ. Otherwise every ten thousand kilometres oil service ಎಲ್ಲ ಮಾಡಿಸೋದು. ಆ್ಯಾವ್ರೇಜ್ ಇದಕ್ಕೆ ಸರ್ವಿಸ್ ಕಾಸ್ಟು ಹತ್ತರಿಂದ ಹದಿನಾಲ್ಕು ಸಾವಿರ ಹಂಗಾಗುತ್ತೆ. ಅದೇ ಆಯಿಲ್ ಚೇಂಜ್ ಸರ್ವಿಸೇ. ನಮ್ಮ ಮಲ್ಟಿಶಾಳ ನಮ್ಮ ಜಿ ಕೆ ಅವರು ಮೊನ್ನೆ ಮಾಡಿಸಿರೋದು ಹದಿನಾಲ್ಕು ಸಾವಿರ ಏನೋ ಆಗಿದೆ ಬಿಲ್ಲು ಅವ್ರ ಗಾಡಿಗೆ. ಅವರು ಸೇಮ್ ಆಯಿಲ್ ಸರ್ವಿಸ್ ಎಲ್ಲ ಫುಲ್ ಚೇಂಜ್ ಮಾಡಿ ಮಾಡಿದ್ದು. ಸೊ ನನ್ನ ಗಾಡಿಗೆ ಇವಾಗ ಸದ್ಯಕ್ಕೆ ಟಚಪ್ ಮಾತ್ರ, ನೋ ಸರ್ವಿಸ್. ನಮ್ಮ ಮಂಜು ಅವ್ರ ಹತ್ರ ಬಂದು ಅದು ಎಷ್ಟು ದಿನಗಳು ಎಷ್ಟು ತಿಂಗಳುಗಳಾಗೋಗಿದೆ ಗುರು. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಬಂದೇ ಇಲ್ಲ ಅನ್ಸುತ್ತೆ ನಾನು. ಟ್ವೆಂಟಿ ಟ್ವೆಂಟಿ ತ್ರೀನೇ ಲಾಸ್ಟು, ಯಾವಾಗ ಡಿಸೆಂಬರಲ್ಲೋ ನವೆಂಬರಲ್ಲೋ ಬಂದಿರ್ತೀನಿ.
ಹೆಂಗವ್ರಪ್ಪ ಮಂಜು ಬ್ರೋ? ಸೊ ನಾನು ಬರೋಕ್ಕೆ ಮುಂಚೆ ಫೋನ್ ಮಾಡೇ ಬರೋದು ಆಬ್ವಿಯಸ್ಲಿ, ಹಂಗೆ ಎಲ್ಲ ಬರೋಕ್ಕಾಗಲ್ಲ, ಯಾಕಂದರೆ ಇವ್ರು ಹೆವಿ ಬ್ಯುಸಿ. ಅವ್ರು ಹೇಳಿದ್ರೆ ಅಷ್ಟೇ ನಾನು ಬರೋಕ್ಕಾಗೋದು, ಇಲ್ಲಾಂದರೆ ಗಾಡಿ ತರೋಕ್ಕಾಗಲ್ಲ ನಾನು. ಏನೋಪ್ಪ ಗಾಡಿಗಳು ಅಲ್ಲಿ ಬಾಸ್ ಕಾಣಿಸ್ತಾ ಇಲ್ಲ. ಓ ಇಲ್ಲೇ ಅವರಲ್ಲ. ಓವರ್ ಹೀಟ್ಗೆ ಆಗ್ಬಿಟ್ಟಿದೆ ಡೆವಿಲ್ಲು. ಮಂಜು ಬ್ರೋ ಹೆಂಗಿದ್ದೀರಾ? ಆರಾಮಾ? <laughs> ಸೂಪರ್. ಯಾವಾಗ ನಾನು ಲಾಸ್ಟ್ ಡಿಸೆಂಬರಲ್ಲಿ ಅನ್ಸುತ್ತಲ್ಲ ಬಂದಿದ್ದು? ಅಯ್ಯಪ್ಪ, ಫುಲ್ ಬ್ಯುಸಿನಾ ಹಿಂಗೆ? ಯಾವುದೋ ಜೆಡ್ ಎಕ್ಸ್ ಫೋರ್ಟೀನ್ ಆರ್ ಅಲ್ಲ ಅದು? ಹಾಂ, ಫೋರ್ಟೀನ್ ಆರ್, ಹಳೇ model Z X fourteen R. ಏನೋ ಮಾಡ್ತಾವ್ರೆ ಕೆಲಸ ಇದಕ್ಕೆ. ಸೀಟ್ ಕೌಲ್ ಐತೆ ಹಿಂದೆ. Okay, let's take the mirrors out. Fit ಮಾಡಿಸ್ಬಿಡೋಣ, fit.
Actually brake pads ಇನ್ನೂ ಲೈಫ್ ಇದೆಯಂತೆ, ಇನ್ನೂ ಒಂದು ಎರಡು ಮೂರು ಸಾವಿರ ಓಡತ್ತೆ ಅಂತಂದರು ಮಂಜು ಅವರು. ನೋಡಿ, ಅದೇ ಆ ಗ್ರೂ ಮಾರ್ಕ್ಸ್ ಕಾಣಿಸ್ತಿದೆಯಲ್ಲ ಲೈನ್ಸು, ಅದಿದ್ದರೆ ಇನ್ನೂ ಲೈಫ್ ಇದೆ ಅಂತ. ಸೊ ಇನ್ನೂ ಎರಡು ಮೂರು ಸಾವಿರ ಆದಮೇಲೆ ಚೇಂಜ್ ಮಾಡ್ಸೋಣ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು. ಸೊ ಈಗ only mirrors. So these are the new mirrors. ಇಲ್ಲೊಂದಿದೆ ಹೊಸದು ಇದೆ. ಸೊ ಮಿರರ್ಸಲ್ಲೇ ಇಂಟಿಗ್ರೇಟೆಡ್ ಇಂಡಿಕೇಟರ್ಸ್ ಬರುತ್ತೆ ಇದಕ್ಕೆ. ಸೊ ಅದೂ ಅಡ್ವಾಂಟೇಜ್ ಆ್ಯಕ್ಚುಲಿ. ಇವಾಗ ಫ್ರಂಟ್ ಇಂಡಿಕೇಟರ್ಸೇ ಇಲ್ಲ ಗಾಡೀಲಿ, ಓನ್ಲಿ ರೇರ್ ಇಂಡಿಕೇಟರ್ಸ್ ಮಾತ್ರ ಇರೋದು integrated. So front mirrors with indicators. So chain ಸ್ವಲ್ಪ ಲೂಸ್ ಆಗಿದೆ, ಚೈನ್ ಒಂದು ಟೈಟ್ ಮಾಡಿಸ್ಬಿಡೋಣ. ಅದು ಬಿಟ್ಟರೆ ಏನು ಕೆಲಸ ಇಲ್ಲ ಗುರು ಗಾಡೀಲಿ. ರೇರ್ ಬ್ರೇಕ್ ಪ್ಯಾಡ್ಸು ಬೇಜಾನ್ ಲೈಫ್ ಇದೆ, ಸಾರ್ಟೆಡ್. ಇನ್ನೊಂದು ಮೂರು ಸಾವಿರ ಓಡಲಿ, ಆಮೇಲೆ ನೋಡೋಣ. ಸೊ ಇದು aluminium block offs, Ducati original parts ಇವೆಲ್ಲ, Ducati Rizoma. Okay, mirrors are all fit. ಡೆವಿಲ್ಗೆ ಹೊಸ ಲುಕ್. ಏನು ಆ್ಯಕ್ಚುಲಿ ಹಂಗೆ ಚೆನ್ನಾಗಿತ್ತು ಅನ್ಸುತ್ತೆ ಮಿರರ್ಸ್ ಇಲ್ದಿರ. ಸೊ ಈ ಗೋಲ್ ಏನಂದರೆ ಈ ಮಿರರ್ಸ್ ಫೋಲ್ಡ್ ಮಾಡೋಕ್ಕಾಗಲ್ಲ, ಇಷ್ಟೇ ಇದು ಹಿಂಗೇ ಇರುತ್ತೆ, ಫೋಲ್ಡು ಮಾಡೋಕ್ಕಾಗಲ್ಲ ಇದು, ಅದೊಂದು ತಲೆನೋವು ಇದರಲ್ಲಿ. ಇಂಡಿಕೇಟರ್ಸ್ ಆನ್ ಮಾಡೋಣ.
ಉದರ್ ದೈಕೋ ಜಿ ಅಷ್ಟೇ. ಚೈನ್ ಟೈಟ್ ಕೂಡ అయిపోయింది. ಸೊ ಅದು ಒಂಥರ ಟಕ್ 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 ಅಂತ ಸೌಂಡ್ ಬರ್ತಾಯಿತ್ತು ಲೋ ಸ್ಪೀಡ್ಸಲ್ಲಿ. ಹೈ ಸ್ಪೀಡಲ್ಲಿ ಗೊತ್ತಾಗಲ್ಲ, ಲೋ ಸ್ಪೀಡಲ್ಲಿ ಚೈನ್ ಲೂಸ್ ಇದ್ದರೆ ಸೌಂಡ್ ಬರುತ್ತೆ ಚೈನ್ದು. ಸೊ ಈಗ ಟೈಟ್ ಮಾಡಿದ್ದಾರೆ ಅಷ್ಟೇ, ಇನ್ನೇನು ಕೆಲಸ ಇಲ್ಲ. ಚೈನ್ ಟೈಟ್ ಆಯಿತು, ಮಿರರ್ಸ್ ಫಿಟ್ ಆಯಿತು, ಬ್ರೇಕ್ ಪ್ಯಾಡ್ಸು ಬೇಕಾಗಿಲ್ವಂತೆ, ಇನ್ನೂ ಎರಡು ಸಾವಿರ ಮಿನಿಮಮ್ ಓಡುತ್ತಂತೆ. ಸೊ ಓಡಲಿ, ಓಡಿದ್ಮೇಲೆ ಹಾಕ್ಸೋಣ. ಇನ್ನೇನಿಲ್ಲ, ಒತ್ತಾಚ್ ಮನೆಗೆ ಎತ್ಕೊಂಡು ಹೋಗೋಣ. ಹೆಂಗಿದೆ ಲುಕ್ಕು ಮಿರರ್ಸ್ದು? ಓಯ್, ಏನು ಆ ಸೈಡ್ ಹೋಯ್ತವ್ರಲ್ಲ.
Bro, see ya, I'll get in touch. Okay, see ya bro, ಬರೋಣ. Okay, bye, thank you. Mirrors ಜೊತೆ ಹೆಂಗಿದೆ ಗಾಡಿ ನೋಡೋಣ ಬನ್ನಿ. ಒಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ, ಏನೋ ಒಂಥರ ಬಾಡಿ ಬಾಡಿ ಇಲ್ಲ ಈಗ. ಮೈನ್ ಏನಂದರೆ ಹಿಂದೆ ಯಾರು ಬರ್ತಾವ್ರೆ, ಏನು ನಡೀತೈತೆ ನಂಗೆ ಗೊತ್ತಾಗುತ್ತಿಲ್ಲ. ಬಟ್ ನಾನು ಹೇಳ್ದಂಗೆ ಮೌಂದಿ ಮಿರರ್ಸು ಫೋಲ್ಡ್ ಮಾಡೋಕ್ಕಾಗಲ್ಲ, ಇದಿಷ್ಟೇ ಯಾವಾಗಲೂ ಹಿಂಗೇ ಇರುತ್ತೆ ಎಕ್ಸ್ಟೆಂಡೆಡ್ ಆಗೇನೆ, ಒಂಚೂರು ಮಡ್ಚೋಕ್ಕಾಗಲ್ಲ ಇದನ್ನು. ಸೊ ಕವರ್ ಹಾಕೋವಾಗೆಲ್ಲ ಒಂಚೂರು ನೋಡ್ಕೊಂಡು ಹಾಕಬೇಕು. ಆಮೇಲೆ ಬೇಗ ಬ್ರೇಕ್ ಆಗಿಬಿಡುತ್ತಂತೆ ಇದು. ಸುಮ್ಮ ಸುಮ್ಮನೆ ಯಾರಾದರೂ ಟಚ್ ಮಾಡೋದು ಅಥವಾ ಹೊರ್ಕೊಳ್ಳೋದೆಲ್ಲ ಮಾಡಿದ್ರೆ ಈ ಸ್ಟೆಮ್ಮು ಮುರಿದೋಗ್ಬಿಡುತ್ತಂತೆ. ಇದನ್ನು ಡುಕಾಟಿಯಲ್ಲೇ ಹೇಳಿದರು ನನಗೆ, ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಮೂವತ್ತೆಂಟು ಸಾವಿರ ಡಮಾರ್ಗೆ ಹಾಕ್ಬಿಡ್ತೈತೆ. ಆಮೇಲೆ ಆಮೇಲೆ ಚೈನ್ದು ಸೌಂಡ್ ಬರ್ತಾಯಿಲ್ಲ ನೋಡಿ, ಈಗ ಟೈಟಾಗಿದೆ. ಇಲ್ಲಾಂದರೆ ಲೈಟಾಗಿ ಟಕ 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 ಅಂತ ಸೌಂಡ್ ಬರುತ್ತೆ ಸ್ಲೋ ಸ್ಪೀಡಲ್ಲಿ. ಸೊ ನೀವೇನು ಹೇಳ್ತೀರಾ ಸ್ನೇಹಿತರೆ? Did you like it more when Devil had no mirrors, or ಇವಾಗ ಜಾಸ್ತಿ ಇಷ್ಟ ಆಗ್ತಿದೆಯಾ ಮಿರರ್ಸ್ ಜೊತೆ? ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಸೊ ಈಗ ಬರೋವಾಗ ಒಬ್ರಿಗೆ ಮಾತಾಡ್ಸಿದ್ನಲ್ಲ ನಾನು, I will get in touch ಅಂತ ಹೇಳಿದ್ನಲ್ಲ ಒಬ್ರಿಗೆ, ಅವರು ಕೇಳೋದವ್ರು ಅವ್ರ ಹತ್ರ ಮುಂಚೆನೂ ಮುಂಚೆ ವಿ ಫೋರ್ ಎಸ್ ಇತ್ತಂತೆ, ಈಗ ಟೈಗರ್ ಯಾವುದೋ ಇಟ್ಕೊಂಡವ್ರೆ. ಟೈಗರು ಆಮೇಲೆ ಇನ್ನೊಂದು ಯಾವುದೋ ಸೂಪರ್ ಸ್ಪೋರ್ಟ್ ಇಟ್ಕೊಂಡಿದ್ದಾರೆ, ಆರ್ ಒನ್ ಅನಿಸುತ್ತೆ. ಮುಂಚೆ ವಿ ಫೋರ್ ಎಸ್ ಇತ್ತಂತೆ ಅವ್ರ ಹತ್ರನೂ, ಬಟ್ ಅದನ್ನ ಕೊಟ್ಟವ್ರೆ, ಇವಾಗ ಇಲ್ಲ ವಿ ಫೋರ್ ಎಸ್ಸು. ಅದ್ರ ಮಿರರ್ಸ್ ಅವ್ರ ಮನೆಯಲ್ಲೇ ಇದೆಯಂತೆ. ನಾನು ಅಂದ್ಕೊಂಡೆ, ಥೂ ಏನು ಗುರು ಸುಮ್ಮನೆ ಮೂವತ್ತೆಂಟು ಸಾವಿರ ರೂಪಾಯಿ ಟ್ಯಾಕ್ಸ್ ಆಯಿತು, ಅವ್ರಿಗೆ ಹೆಂಗಿದ್ರು ವೇಸ್ಟ್ ಆಗಿಬಿದ್ದಿದೆ ಮಿರರ್ಸು. ಇವ್ರು ಫಸ್ಟೇ ನನಗೆ ಸಿಕ್ಕಿದ್ದಿದ್ರೆ ಅವ್ರ ಹತ್ರನೇ ಹಾಕೊಂಬಿಡ್ತಾಯಿದ್ದೆ ಮಿರರ್ಸು, ಮೂವತ್ತೆಂಟು ಸಾವಿರ ಉಳಿಸ್ಬೋದಿತ್ತು. ಏನು ಮಾಡೋದು, ಇವತ್ತು ಬಂದಿದ್ದಕ್ಕೆ ಸಿಕ್ಕಿದ್ರು, ಇಲ್ಲ ಅಂದಿದ್ರೆ ಅವ್ರು ಇವತ್ತು ಸಿಗ್ತಾ ಇರಲಿಲ್ಲ. ಬಟ್ ನಂಬರ್ ಈಸ್ಕೊಂಡಿದ್ದೀನಿ, ಏನಕ್ಕೆ ಅಂದರೆ ಜಸ್ಟ್ ಇನ್ ಕೇಸ್ ಈ ಮಿರರ್ಸ್ ಏನಾದರೂ ಮುರಿದೋಗೋದು ಏನಾದರೂ ಆಯಿತು ಅಂದರೆ ಇನ್ನು ಅವ್ರ ಹತ್ರ ಒಂದು ಸೆಟ್ ಇದೆ, ಸೇಫ್ಟಿಗೆ ಬ್ಯಾಕಪ್ಗಿರಲಿ ಅಂದ್ಬಿಟ್ಟು ನಂಬರ್ ಈಸ್ಕೊಂಡಿದ್ದೀನಿ. ಅವ್ರು ಯಾವಾಗ ನನ್ನ ಹತ್ರನೇ ಇತ್ತು ಮಿರರ್ಸು ಅಂದರು, ಸಿಕ್ಕಾಪಟ್ಟೆ ಉರ್ದೋಗ್ಬಿಡ್ತು. ಸುಮ್ಮನೆ ವೇಸ್ಟ್ ಮಾಡಿದ್ನಲ್ಲ ಗುರು ಮೂವತ್ತೆಂಟು ಸಾವಿರ ಅಂತ. ಏನು ಮಾಡೋಕ್ಕಾಗಲ್ಲ, ಬನ್ನಿ, ಯಾವ್ದು ಹೋಗ್ಬೇಕೋ ಅದು ಹೋಗೇ ಹೋಗುತ್ತೆ, ಯಾವ್ದು ಇರಬೇಕೋ ಅದು ಇದ್ದೇ ಇರುತ್ತೆ ಅಷ್ಟೇ, ಎಲ್ಲ ಹಣೆ ಬರ. ಬಟ್ ಇನ್ಮೇಲೆ ನಿಶ್ಚಿಂತೆಯಾಗಿ ಗಾಡಿ ಓಡಿಸ್ಬೋದು, ಮಿರರ್ಸ್ ಇದೆ. ಏನು ಗುರು ಸ್ಟ್ರೀಟ್ ಮಾಡಲ್ಲೇ ವೀಲ್ ಸ್ಪಿನ್ ಹೊಡಿತಾಯ್ತು ಮಗಂದಿದು. ಈ ಸಿಮೆಂಟ್ ಇದ್ರ ಮೇಲೆ ಯಾವಾಗ ಅಬ್ಸರ್ವ್ ಮಾಡ್ತೀನಿ, ಲೈಟ್ ಥ್ರಾಟಲ್ ಕೊಟ್ರೆ ಮಗನ್ ವೀಲ್ ಸ್ಪಿನ್ ಹೊಡಿಯುತ್ತೆ ನೋಡಿ, ಅಬ್ಸರ್ವ್ ಮಾಡಿ ಹಂಗೆ ಹಂಗೆ ಜರ್ರ ಅಂತ ಜಾರ್ ಬಿಡ್ತೈತೆ ಮಗಂದು. ಅದು ಸ್ಟಿಕ್ಕಿ ಟೈರ್ಸೇ, ರಾಸೋ ಟೂ ಕೋರ್ಸಾ ಅನ್ಕೊಂತೀನಿ ಇದು. ಹಾಂ, ರಾಸೋ ಕೋರ್ಸಾ ಟೂ ಮಗಂದು ಇದೇನೆ ವೀಲ್ ಸ್ಪಿನ್ ಹೊಡಿತೈತೆ. ಇನ್ನು ಮಿಷಲಿನೆಲ್ಲ ಹಾಕ್ಬಿಟ್ರೆ ರೋಡ್ ಸಿಕ್ಸ್ ಗಿಟ್ ಸಿಕ್ಸು ಜಾರೇ ಹೋಗ್ಬಿಡ್ತೀನಿ ಅನ್ಕೊತೀನಿ. ಟಾರ್ಮ್ಯಾಕಲ್ಲಿ ಆಗಲ್ಲ ಆ ಥರ. ಆ ಸಿಮೆಂಟ್ ಪ್ಯಾಚ್ ಮೇಲೆ ಮಾತ್ರ ಅಬ್ಸರ್ವ್ ಮಾಡಿದ್ದೀನಿ, ಎರಡು ಮೂರು ಸರಿ ವೀಲ್ ಸ್ಪಿನ್ ಹೊಡೆದಿದೆ. ವಿ ಫೋರ್ದು ಟಾರ್ಕು ಭಯಂಕರ. ನಮ್ಮ ಅಪ್ರಿಲಿಯಾನಲ್ಲೂ ಹಿಂಗೆ ಇತ್ತು ಟೋನಿನಲ್ಲಿ, ಅದಕ್ಕೆ ಮಂಜೂರ್ಗೆ ಆ ಗಾಡಿ ಅಷ್ಟೊಂದು ಇಷ್ಟ ಆಗ್ತಾ ಇದ್ದಿದ್ದು.
ಕೊಟ್ಟಿದೆ ಕಿತ್ಕೊಂಡು ಹೋಗೋದು. ಲೋ ಆರ್ ಪಿ ಎಮ್ಮಲ್ಲೂ ಅಷ್ಟೇ ಭಯಂಕರ ಟಾರ್ಕ್ ಇತ್ತು. ಈ ಗಾಡೀಲೂ ಅಷ್ಟೇ ತುಂಬ ಟಾರ್ಕ್ ಇದೆ ಹೇಳ್ತಾ ಇದ್ರು ಮಂಜು ಅವರು. ಸೊ ವಿ ಫೋರ್ದು ಅಡ್ವಾಂಟೇಜೇ ಅದು. ಲೋ ಎಂಡು ಮಿಡ್ಡು ಎಲ್ಲ ಸಾಕಷ್ಟು ಸ್ಟ್ರಾಂಗ್ ಇರುತ್ತೆ. ಇವನ್ ಟಾಪಲ್ಲೂ ಅಷ್ಟೇ, ಇದು ಆಲ್ವೇಸ್ ಪವರ್, ಎವ್ರಿವೇರ್ ಪವರ್ ಇದು ವಿ ಫೋರ್. ಇನ್ಲೈನ್ ಫೋರ್ ಹಂಗಾಗಲ್ಲ, ಟಾಪಲ್ಲಿ ಮಾತ್ರ ಪವರ್ ಇರುತ್ತೆ. ಆಮೇಲೆ ಇನ್ಲೈನ್ ತ್ರೀ ತೊಗೊಂಡ್ರೆ ಮಿಡ್ಡಲ್ಲಿ ಪವರ್ ಇರುತ್ತೆ. ಲೋ ಮತ್ತು ಟಾಪು ಅಷ್ಟಕ್ಕಷ್ಟೇ, ಮಿಡ್ಡಲ್ಲಿ ಸ್ಟ್ರಾಂಗ್ ಇರುತ್ತೆ inline three. But V four ಮಾತ್ರ ಎವ್ರಿವೇರ್ ಪವರ್. ನೋಡಿ, ಟ್ರಾಫಿಕಲ್ಲೂ ಡಾಡ್ಜ್ ಮಾಡೋದು ಸ್ವಲ್ಪ ಕಷ್ಟ ಈ ಮಿರರ್ಸ್ ಇರೋದಕ್ಕೆ. ಇವಾಗ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು. ಎಲ್ಲಾನ ಲೈಟಾಗಿ ಟಚ್ ಆಯಿತು ಅಂದ್ರೂ ಮುರಿದೋಗ್ಬಿಡುತ್ತೆ. ಯಪ್ಪ ಯಪ್ಪ, ಒಂದು ಗಂಟೆ ಮಧ್ಯಾಹ್ನ ಬೆಂದೋಗ್ತಾ ಇದ್ದೀನಿ ಆಲ್ರೆಡಿ. ಸರಿ ಸ್ನೇಹಿತರೆ, ಈ ವಿಡಿಯೋಗೆ ಇಷ್ಟೇ. ಬೇಗ ಒಂದು ರೈಡ್ ಮಾಡೋಣ, ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಟಾಟಾ, ಬಾಯ್.